Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಬ್ರಹ್ಮಗಂಟು ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ರೂಪ ದೀಪ ಮುಖಾಮುಖಿ ಆಗೋಯ್ತು. ಅಕ್ಕನಿಗೆ ಪದೇ ಪದೇ ಅವಮಾನ ಮಾಡ್ತಾರ ಸೌಂದರ್ಯಗೆ ತಕ್ಕ ಪಾಠ ಕಲಿಸಿದಾಳೆ ದಿಶಾ. ಇನ್ನು ಇಲ್ಲಿ ರೂಪ ಪರಿಸ್ಥಿತಿ ನೋಡ್ದಾರ್ದೆ ದುಡ್ಡಿನ ಸಹಾಯ ಮಾಡೋಕೆ ಬಂದಿರುವ ದೀಪಾಗೆ ಅವಮಾನ ಮಾಡಿ ಕಳಿಸಿದ ರೂಪ. ಈಗಾದರೂ ದೀಪಾಗೆ ಬುದ್ಧಿ ಬರುತ್ತಾ? ಸೌಂದರ್ಯ ಮತ್ತು ರೂಪಗೆ ತಕ್ಕ ಪಾಠ ಕಲಿಸ್ತಾರ? ಆದಷ್ಟು ಬೇಗ ಈ ದಿಶಾನ ದೀಪನ ಸತ್ಯ ಸೌಂದರ್ಯಗೆ ಗೊತ್ತಾಗುತ್ತಾ? ಇನ್ನು ಈ ಆಗಿರುವ ಚಾಲೆಂಜಲ್ಲಿ ದೀಪ ಗೆಲ್ತಾಳ? ನೋಡೋಣ ಬನ್ನಿ. ಇಲ್ಲಿ ಚಿರು ಆಫೀಸ್ಗೆ ಹೋಗ್ಬೇಕಂತ ರೆಡಿಯಾಗಿ ಬರ್ತಾ ಇರ್ತಾನೆ. ಆಗ ದೀಪ ನಿಂತ್ಕೊಳ್ಳಿ ಹಸ್ಬೆಂಡ್ ಅಂದ್ಬಿಟ್ಟು ಮೂಸ್ ನೋಡ್ತಾಳೆ. ಯಾಕ್ರಿ ಏನಾಯ್ತು ಅಂತಿದ್ರೆ, ಅವತ್ತು ನೀವು ದಿಶಾಗೋಸ್ಕರ ಸೆಂಟೆಲ್ಲ ಹೊಡ್ಕೊಂಡಿದ್ರಲ್ಲ, ಅದಕ್ಕೋಸ್ಕರ ಈಗೇನಾದರೂ ಹೊಡ್ಕೊಂಡಿದ್ರ ಅಂತ ನೋಡ್ತಾ ಇದ್ದೀನಿ ಅಂತ ಕೇಳ್ತಾರೆ. ರೀ ಅವತ್ತೇನೋ ಹೊಡ್ಕೊಂಡಿತ್ತು ಸರಿ, ಅದೇ ಆ ರೀತಿ ಪದೇ ಪದೇ ರೆಡಿಯಾಕಾಗುತ್ತಾ ಬಿಡಿ ನಾನು ಅಂದ್ಬಿಟ್ಟು ಅಂತಿರ್ತಾರೆ. ಗೊತ್ತು ಹಸ್ಬೆಂಡು, ಅಲ್ಲ ನನಗೋಸ್ಕರ ಒಂದಿನಾದರೂ ನೀವು ಕಾಫಿ ಮಾಡಿಕೊಟ್ಟಿದ್ದೀರಾ, ಆ ದಿಶಾಗೋಸ್ಕರ ಕಾಫಿ ಮಾಡಿಕೊಟ್ಟಿದ್ದೀರಲ್ವ, ಎಷ್ಟು ಇರಬೇಡ ನಿಮಗೆ ಅಂದ್ಬಿಟ್ಟು ದೀಪಾ ಅಂತಾಳೆ. ರೀ ಅವ್ರು ನಮ್ಮ ಕ್ಲೈಂಟ್ ರೀ, ಅದಕ್ಕೋಸ್ಕರ ಈ ರೀತಿ ನಾನು ಅವ್ರ ಮೇಲೆ ಕೇರ್ ತೋರಿಸೋದು ಅಷ್ಟು ಬಿಟ್ಟರೆ ಬೇರೆದೇನೂ ಇಲ್ಲ ಅಂದ್ಬಿಟ್ಟು ಅಂತಾರೆ. ಅಷ್ಟೇ ತಾನೇ, ಬೇರೆದೇನಾದರೂ ಇದ್ದರೆ ನಾನು ಮಾತ್ರ ನೀವು ಸುಮ್ಮನೆ ಬಿಡಲ್ಲ ಹಸ್ಬೆಂಡ್ ಅಂದ್ಬಿಟ್ಟು ದೀಪ ಆವಾಜ್ ಆಗ್ತಿದ್ರೆ, ಹೌದೌದು ಏನು ರೀ ಮಾಡ್ತೀರಾ ನೀವು ಅಂತ ಕೇಳ್ತಿದ್ರೆ, ನಾನೇನು ಮಾಡಲಿ ಹಸ್ಬೆಂಡು, ಎಲ್ಲ ಹುಡುಗಿರಿಗೂ ತನ್ನ ಗಂಡನೇ ಪ್ರಪಂಚ ಆಗಿರ್ತಾನೆ, ನನಗೂ ಕೂಡ ಅದೇ ರೀತಿ ಸಾಯೋವರೆಗೂ ನಿಮ್ಮ ಜೊತೆ ಹೀಗೆ ಖುಷಿಯಾಗಿರ್ಬೇಕಂತ ಆಸೆ ಅಂದ್ಬಿಟ್ಟು ದೀಪ ಎಮೋಷ್ನಲ್ ಆಗ್ತಾಳೆ. ಅಯ್ಯೋ ಸಾಕು ಸಾಕು, ಇಷ್ಟೆಲ್ಲ ಎಮೋಷ್ನಲ್ ಆಗೋದು ಬೇಕಾಗಿಲ್ಲ, ಸರಿನಾ ಆಯಿತಾ, ಅರ್ಜೆಂಟಾಗಿ ದಿಶಾ ನೋಡಬೇಕು ಆಫೀಸ್ಗೆ ಹೋಗಿ ಅಂದ್ಬಿಟ್ಟು ಇಲ್ಲಿ ಚಿರು ಅಂತಾರೆ. ಏನಂದ್ರಿ ಹಸ್ಬೆಂಡು ಅಂತಿದ್ರೆ, ಏನಿಲ್ಲ ರೀ ಹೋಗ್ತೀನಿ ಆಯಿತಾ ಅಂದ್ಬಿಟ್ಟು ಅಲ್ಲಿಂದ ಚಿರು ಹೋಗ್ತಿದ್ರೆ, ಇರಲಿ ಹಸ್ಬೆಂಡು ಮಾಡಿ ಮಾಡಿ, ನಿಮ್ಗೊಂದು ಅರ್ಥ ಆಗ್ತಿಲ್ಲ, ನೀವು ದಿಶಾ ಕೆಲ್ಸಕ್ಕೆ ಮೆಚ್ಕೊಳ್ತಿದ್ರ ಇಲ್ಲ ದಿಶಾನೇ ಮೆಚ್ಕೊಳ್ತಾ ಇದ್ದೀರ ಅಂದ್ಬಿಟ್ಟು ದೀಪ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಇಲ್ಲಿ ಕೆಲ್ಸಕ್ಕೆ ಬಂದಿರ್ತಾರೆ ಆಲ್ರೆಡಿ ದಿಶಾ ಆಗಿ ಮತ್ತು ದೀಪ. ಇನ್ನು ರೂಪ ಇಲ್ಲಿ ರೆಡಿ ಆಗ್ತಾ ಇರ್ತಾರೆ, ಅವಮಾನ ಮಾಡ್ತಾ ಇರ್ತಾರೆ. ವಾರ್ಡನ್ ಬಂದ್ಬಿಟ್ಟು, ಏನಮ್ಮ ನಿನಗೆ ಸ್ವಲ್ಪ ಬುದ್ಧಿ ಇದೆಯಾ, ನೀನು ಎರಡೆರಡು ಸಲ ಸ್ನಾನ ಮಾಡ್ತೀಯಲ್ವ, ಇಲ್ಲಿ ಕರೆಂಟ್ ಬಿಲ್ ಅವ್ನು ಕಟ್ತಾನೆ, ವಾಟರ್ ಸಮಸ್ಯೆ ಕೂಡ ತುಂಬಾ ಇದೆ, ನೀನು 2 ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ ಅಂದ್ಬಿಟ್ಟು ಬೈತಾ ಇರ್ತಾಳೆ. ಸಾರಿ ಮೇಡಮ್, ನಾವೇನು ಮಾಡೋದು, ಈಗ ತಾನೇ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ದುಡ್ಡು ಬರುತ್ತೆ ಮುಂದಿನ ತಿಂಗಳು ಅಷ್ಟು ಕಟ್ತೀನಿ ಅಂದ್ಬಿಟ್ಟು ರೂಪ ಅಂತ ಇದ್ದರೆ, ಈ ನೀರು ಸ್ನಾನ ಮಾಡೋಗಿಲ್ಲ ಏನು ಮಾಡೋಗಿಲ್ಲ ಅಂದ್ಬಿಟ್ಟು ನೀರು ಚೆಲ್ಲೋಗ್ಬಿಡ್ತಾರೆ. ಏ ಇವಳನ್ನ ಸರಿಯಾಗಿ ನೋಡ್ಕೊಳ್ರೆ, ಇವಳು ಒಂದೇ ಸರ್ತಿ ಸ್ನಾನ ಮಾಡಬೇಕು, ಬೇಕಿದ್ರೆ ತಣ್ಣೀರು ಸ್ನಾನ ಮಾಡಿ, ಬಿಸಿನೀರು ಬರೋದೇ ಕಡಿಮೆ, ಅದರಲ್ಲಿ ನೀನು ಈ ರೀತಿ ದುಡ್ಡು ಕೊಡದೆ ತುಂಬ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀಯ ಅಂದ್ಬಿಟ್ಟು ಓನರ್ ಬೈದು ಅಲ್ಲಿಂದ ಹೊರಡ್ತಾರೆ. ಛೇ ಏನ್ರಿ ನೋಡ್ತಾಯಿದ್ದೀರಾ, ಹೋಗ್ರಿ ಇಲ್ಲಿಂದ ಅಂದ್ಬಿಟ್ಟು ಫ್ರೆಂಡ್ನ ಕೂಗಾಡ್ತಾಳೆ ರೂಪ. ಏನಾಗ್ತಿದೆ ನನ್ನ ಜೀವನದಲ್ಲಿ, ಇರಲಿ ಇರಲಿ ಸುಮ್ಮನೆ ಮಾತ್ರ ಬಿಡಲ್ಲ ಯಾರನ್ನೂ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ ರೂಪ. ಇನ್ನು ದೀಪ ಲ್ಯಾಪ್ಟಾಪ್ ಹಿಡ್ಕೊಂಡು ಛೇ ಪ್ರೆಸೆಂಟೇಷನ್ ಹೇಗೆ ಮಾಡೋದು ಅಂದ್ಬಿಟ್ಟು ತಲೆ ಕೆಡಿಸ್ಕೊಳ್ತಾ ಇದ್ದರೆ, ಅಕ್ಕಂಗೂ ಹೇಳಿದ್ರೆ ಅಕ್ಕ ಎಲ್ಲ ಹೇಳ್ತಾಳೆ ಅಂದ್ಬಿಟ್ಟು ಅರ್ಚನೆಗೆ ಫೋನ್ ಮಾಡ್ತಾಳೆ. ಹೇಳು ದೀಪ, ಸಾರಿ ಸಾರಿ ದಿಶಾ ಅಂತಿದ್ರೆ, ಪರವಾಗಿಲ್ಲ ಹೇಳಿ ಅಕ್ಕ, ನಾನು ನಿಮಗೆ ದೀಪನೇ ಅಂತಿದ್ರೆ, ಈಗ ನೀನು ಆಫೀಸಲ್ಲಿದೆಯಾ ಅದಕ್ಕೆ ದಿಶಾನೇ ಆಗಬೇಕು, ಏನು ಫೋನ್ ಮಾಡಿದ್ದು ಅಂತ ಕೇಳ್ತಿದ್ರೆ, ಅದೇನೋ ಲ್ಯಾಪ್ಟಾಪು ಪ್ರೆಸೆಂಟೇಷನ್ ಏನೋ ಮಾಡಬೇಕಂತ ನನಗೆ ಏನಕ್ಕ ಗೊತ್ತಾಗುತ್ತೆ ಅಂತಿದ್ರೆ, ಸರಿ ಆಯಿತು ನಾನು ಹೇಳ್ತೀನಿ ಅದು ಮಾಡು ಅಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾಳೆ. ವಾವ್ ಸೂಪರ್ ಅಕ್ಕ ನೀನು ಅಂದ್ಬಿಟ್ಟು ಇಲ್ಲಿ ದೀಪ ಅಂತ ಇರಬೇಕಾದ್ರೆ ಸೌಂದರ್ಯ ದಿಶಾ ಅಂತ ಕೂಗ್ತಾಳೆ. ಇದರಿಂದಾಗಿ ಶಾಕ್ ಆಗುತ್ತೆ ದೀಪಗೆ. I call you back ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ.
ಚಿರು ಅರ್ಜೆಂಟಾಗಿ ಈಗ ಎಲ್ಲರನ್ನೂ ಮೀಟಿಂಗ್ ಕರೀತಾನೆ. ನನ್ನ ಹತ್ರ ಸ್ವಲ್ಪ ಡಿಸೈನರ್ಸ್ ಇದೆ, ನಿನಗೆ ಯಾಕೆ ಸುಮ್ಮನೆ ತೊಂದರೆ ಅಂದ್ಬಿಟ್ಟು ಇವರೆಲ್ಲ ನೋಡಿದ್ದೀನಿ ನೋಡು, ನಿನಗೆ ಇಷ್ಟ ಆಗ್ಬೋದು ಅಂದ್ಬಿಟ್ಟು ಅಂತಾರೆ. ನಾನು ನನಗೆ ಯಾಕೆ ಬೇಕು, ನಾನು ಮಾಡಲು ನನಗೆ ಯಾವ ಥರ ಈ ಡಿಸೈನ್ ಇಷ್ಟನೋ ಅದೇ ರೀತಿ ಮಾಡ್ತೀನಿ, ಬೇರೆಯವರೆಲ್ಲ ಕಾಪಿ ಮಾಡಲ್ಲ ಅಂದ್ಬಿಟ್ಟು ಅವಮಾನ ಮಾಡ್ತಾಳೆ. ಸರಿ ಅಂದ್ಬಿಟ್ಟು ಅಲ್ಲಿಂದ ಚಿರು ಕಾಯ್ತಾ ಇರ್ತಾನೆ ಪ್ರೆಸೆಂಟೇಷನ್ಗೋಸ್ಕರ. ಆಗ ಎಲ್ಲರೂ ಕೂಡ ಬರ್ತಾರೆ. ಸೌಂದರ್ಯ ಮಾತ್ರ ಬಂದಿಲ್ಲ. ಯಾಕೆ ಇಷ್ಟು ಲೇಟು, ಇನ್ನೂ ಬಂದಿಲ್ಲ ಅಂತೇಳಿ ದಿಶಾ ಕೇಳ್ತಾಯಿದ್ರೆ ಅವಳು ಹಂಗೆ ಎಲ್ಲರೂ ಬಂದಮೇಲೆ ಬರೋದು, ನೋಡಿ ಬಂದ್ಲು ಅಂದ್ಬಿಟ್ಟು ಸೌಂದರ್ಯ ಅಂತಾರೆ. ಸೌಂದರ್ಯ ಬಂದಿದ ತಕ್ಷಣ ಎಲ್ಲರಿಗೂ ಖುಷಿ ಆಗುತ್ತೆ. ಇನ್ನು ಇಲ್ಲಿ ವಾರ್ಡನ್ನು ಬೈದಿತ್ತು, ಆದರೂ ಕೋಪದಲ್ಲಿ ಫುಲ್ ಡ್ರೆಸ್ಸೆಲ್ಲ ಆರ್ಡರ್ ಮಾಡ್ಕೊಂಡಿರ್ತಾರೆ. ಏನೇ ದಿವಸಕ್ಕೊಂದು ಆರ್ಡರ್ ಮಾಡ್ತೀರಾ, ಹೇಗೆ ನಿನ್ನ ಕೆಲಸ, ದುಡ್ಡಿಲ್ಲ ಏನಿಲ್ಲ ಅಂತಿದ್ರೆ, ಅಯ್ಯೋ ನಿನಗೆ ಇನ್ನೂ ನನಗೆ ಗೊತ್ತಿಲ್ಲ ಎಷ್ಟು ಚಾಲಾಕಿ ಅಂದ್ಬಿಟ್ಟು ಇದು ಡ್ರೆಸ್ಸು ಆರ್ಡ್ರ್ ಮಾಡಿದ್ದೀನಿ, ಇವಾಗ ತಕ್ಕೊಂಡು ಹೋಗ್ತೀನಿ, 3 ದಿನದಲ್ಲೇ ರಿಟರ್ನ್ ಆಪ್ಷನ್ ಇರುತ್ತೆ, ನಾಳೆ ಅದನ್ನು ಕಳಿಸ್ತೀನಿ ಅಷ್ಟೇ ಅಪ್ಪ. ನನಗೆ ಯಾವಾಗ ಬೇಕೋ ಆ ರೀತಿ ಎಲ್ಲ ಡ್ರೆಸ್ ಆರ್ಡರ್ ಮಾಡಿಕೊಂಡು ಹಾಕ್ಕೊಳ್ತಾನೆ ಇರ್ತೀನಿ. ನಾನು ಕಂಪ್ನಿ ಕೆಲಸ ಮಾಡ್ತಿರೋದು ಚಿರು ಕಂಪ್ನೀಲಿ. ಚಿರಾಗ್ ನಾನು ಯಾವಾಗ ಬೇಕಾದ್ರೂ ನೋಡ್ಬೋದು, ಅವನ ಕಣ್ಣಾಗಿ ನಾನು ಇನ್ನೂ ಅದೇ ರೂಪ ಥರ ಕಾಣಿಸ್ಬೇಕಲ್ವ, ಅದಕ್ಕೇ ನಾನು ಈ ರೀತಿ ಎಲ್ಲ ಮಾಡ್ತಾಯಿರೋದು. ನೋಡ್ತಾಯಿರಿ, ಒಂದು ಸರ್ತಿ ಚಾನ್ಸ್ ಮಿಸ್ ಆಗಿರ್ಬೋದು, ಆದರೆ ನೆಕ್ಸ್ಟ್ ಟೈಮ್ ಚಾನ್ಸ್ ಮಿಸ್ ಆಗೋಕ್ಕೆ ಬಿಡೋದೇ ಇಲ್ಲ. ಆ ಚಿರುಗೆ ಬೇಕಾಗಿರೋದು ಈ ರೂಪ ಅಂದ್ಬಿಟ್ಟು ಅಂತ ಇರ್ತಾರೆ ರೂಪ. ಆಗ ಫ್ರೆಂಡ್ಸ್ ಎಲ್ಲ, ಏ ಅವ್ರು ಹೇಗಿದ್ರು ನಿನ್ನ ತಂಗಿನ ಕಡೆ ಮದುವೆ ಆಗಿರೋದು, ಅವ್ರು ನಿಮ್ಮ ಭಾವ ಈಗ ಅಂದ್ಬಿಟ್ಟು ಅಂತ ಇರ್ತಾರೆ. ಏನು ಭಾವನ, ಚಿರುಗೆ ಆ ದೀಪ ಕಂಡ್ರೇ ಇಷ್ಟ ಇಲ್ಲ. ಏನೋ ನಾನು ಮದುವೆ ಆಯಿತು, ಮಿಸ್ಸಾಗಿ ಊರವರೆಲ್ಲ ಅವ್ರಿಗೆ ಕೊಳ್ಳೆಗೆ ತಾಳಿ ಕಟ್ಟಿಸಿದ್ದಾರೆ, ಆದರೆ ಅವನಿಗೆ ಅವಳು ಹೆಂಡ್ತಿ ಅಂತ ಅಂದ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ಟೆನ್ಷನ್ ತಗೋಬೇಡಿ, ನೋಡ್ತಾಯಿರಿ, ಆದಷ್ಟು ಬೇಗ ಅವ್ನು ನನ್ನ ಹಿಂದೆ ಬರೋ ಥರ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ರೂಪ ಅಂತ ಇರ್ತಾಳೆ. ಸರಿ, ಈ ವಿಚಾರ ವಾರ್ಡನ್ ಮಾತ್ರ ಹೇಳ್ಬೇಡಿ ಅಂದ್ಬಿಟ್ಟು ಅಂತ ಇದ್ದರೆ, ಸರಿ ಆಯ್ತಮ್ಮ, ನೀನು ದೊಡ್ಡ ಚಾಲಾಕಿ ಇದೆಯಾ, ಕತ್ತರಿ ಇದೆಯಾ, ಏನಾದರೂ ಮಾಡ್ಕೊಂಬಿಟ್ಟು ಫ್ರೆಂಡ್ಸ್ ಎಲ್ಲ ಅಂತ ಇರ್ತಾರೆ. ಇನ್ನು ದಿಶಾ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ತಮ್ಮ ಪ್ರಾಜೆಕ್ಟ್ ಬಗ್ಗೆ, ಈ ರೀತಿ ಟ್ರೆಂಡ್ ಸೆಟ್ ಮಾಡಬೇಕು, ಇದರಿಂದಾಗಿ ತುಂಬ ಖುಷಿ ಆಗುತ್ತೆ, ಇನ್ನು ದೀಪವಸ್ತ್ರ ಅಂತ ಹೆಸರಿಡಬೇಕು ಇದಕ್ಕೋಸ್ಕರ ಅಂದ್ಬಿಟ್ಟು ಅಂತಿದ್ರೆ ಸೌಂದರ್ಯ ದೀಪವಸ್ತ್ರ ಚೆನ್ನಾಗಿಲ್ಲ ಅಂತಾಳೆ. ಆಗ ಚಿರು ಯೋಚನೆ ಮಾಡಿ ದೀಪಾವಳಿಗೆ ದೀಪವಸ್ತ್ರ ಚೆನ್ನಾಗಿದೆ ಅಂದ್ಬಿಟ್ಟು ಓಕೆ ಅಂತಾನೆ. ವಾ ದಿಶಾ ತುಂಬಾ ಚೆನ್ನಾಗಿದೆ, ಯೂನಿಕ್ ಐಡಿಯಾ, ಇದರಿಂದಾಗಿ ನಮ್ಮ ಕಂಪ್ನಿ ಇನ್ನಷ್ಟು ಇಂಪ್ರೂವ್ ಆಗುತ್ತೆ ಅಂತಿರ್ತಾರೆ. ಇದರಿಂದಾಗಿ ಭಾಸ್ಕರ್ ಮತ್ತು ಪ್ರಭಾಕರ್ ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದರೆ ಸೌಂದರ್ಯ ಅಲ್ಲಿಂದ ಖುಷಿ ಮತ್ತು ದುಃಖ ಎರಡೂ ಕೂಡ ಆಗ್ತಾ ಇರುತ್ತೆ. ಇವಳು ನನ್ನ ಮಾತು ಸ್ವಲ್ಪನೂ ಬೆಲೆ ಕೊಡ್ತಾ ಇಲ್ಲ, ಇವಳು ಆಫೀಸಿಗೆ ಕರ್ಕೊಂಬಂದಿದ್ದೆ ನಾನು, ಆದರೆ ಈಗ ನನ್ನೇ ಎದುರಾಕೊಳ್ತಾ ಇದ್ದಾಳೆ ಅಂದ್ಬಿಟ್ಟು ಸೌಂದರ್ಯಗೆ ಅನ್ನಿಸ್ತಾ ಇರುತ್ತೆ. ಇನ್ನು ಚಿರು ಕಂಗ್ರಾಟ್ಸ್ ಅಂದ್ಬಿಟ್ಟು ಇಲ್ಲಿ ದಿಶಾಗೆ ಶೇಕ್ ಹ್ಯಾಂಡ್ ಕೊಡ್ತಾನೆ. ಅದನ್ನು ಫೋಟೋ ತಕ್ಕೊಳ್ತಾಳೆ ಸೌಂದರ್ಯ. ಇನ್ನು ಅಲ್ಲಿಂದ ಸೌಂದರ್ಯ ಮತ್ತು ಚಿರು ಇನ್ನು ದಿಶಾ ಎಲ್ಲರೂ ಕೂಡ ಎದ್ದೋಗ್ಬೇಕಾದ್ರೆ ತುಂಬ ಖುಷಿ ಆಗ್ತಿದೆ, ನಿನ್ನ ಜೊತೆ ಇನ್ನಷ್ಟು ಹತ್ರ ಆಗ್ತಾಯಿದೆ ನಮ್ಮ ಚಿರು ಅಂದ್ಬಿಟ್ಟು ಸೌಂದರ್ಯ ಅಂತಾರೆ. It's work ಅಷ್ಟೇ ಅಂದ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾಳೆ ನಮ್ಮ ದಿಶಾ. ಇನ್ನು ಛ ಏನು ಮಾಡೋದು ಅಲ್ಲ, ಈ ದಿಶಾನ ಕರ್ಕೊಂಬಂದಿದ್ದು ಆಫೀಸ್ಗೆ ನಾನೇ, ಆದರೆ ಇವಳು ನನ್ನ ಜೊತೆ ಕೆಲಸ ಮಾಡ್ಕೊತ ಆರಾಮಾಗಿರ್ತಾಳೆ ಅಂದ್ಕೊಂಡೆ, ನನ್ನ ತಲೆ ತದ್ವಿರುದ್ಧವಾಗಿ ನಡೀತಾ ಇದ್ದಾಳೆ, ನಾನು ಹೇಳಿದ ಮಾತು ಏನೂ ಕೇಳಲ್ಲ ಇವಳು ಅಂದ್ಬಿಟ್ಟು ಸೌಂದರ್ಯ ಕೂಗಾಡ್ತಾಳೆ. ಅಲ್ಲಿ ಪ್ರಭಾಕರ್ ಕೂಡ ಇರ್ತಾರೆ. ಹೌದು, ಬಟ್ ಅವಳು ನೀನು ಬಿಡು ಅಂದರೂ ಕೂಡ ಬಿಡಲ್ಲ. ಈಗ ಚಿರು ಹತ್ರ ಆ ದಿಶಾ ಬೇಡ ಅಂದರೂ ಕೂಡ ಅವ್ನು ಬಿಡಲ್ಲ, ಏಕೆಂದರೆ ಅಷ್ಟು ಯೂನಿಕ್ ಡಿಸೈನ್ಸ್ ಎಲ್ಲ ಅವ್ನು ಕಲೆಕ್ಟ್ ಮಾಡ್ತಾ ಇದ್ದ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಏನು ಮಾಡಬೇಕಂತ ಗೊತ್ತಾಗಬೇಕಾದ್ರೆ ರೂಪ ಅಲ್ಲಿ ಬರ್ತಾಳೆ. ರೂಪ ಬಂದ್ಬಿಟ್ಟು ಮೇಡಮ್ ತೊಗೊಳ್ಳಿ ಮೇಡಮ್ ವಾಟರ್ ಅಂತಿದ್ರೆ, ನೀನು ಸ್ವಲ್ಪ ಆದರೂ ಮ್ಯಾನೇಜ್ ಇಲ್ವಾ ಅಂತಂದ್ಬಿಟ್ಟು ಮುಖಕ್ಕೆ ನೀರು ಚೆಲ್ಲಿ ಬಿಡ್ತಾಳೆ.
ಇದನ್ನು ನೋಡಿದ್ದೆ ರೂಪಾಗೆ ಪರಿಸ್ಥಿತಿ ನೋಡಿ ಅಲ್ಲಿಂದ ದಾರಿಲಿ ಹೋಗ್ಬೇಕಾದ್ರೆ ದಿಶಾಗೆ ಬೇಜಾರಾಗುತ್ತೆ. ಅಲ್ಲಿಂದ ಡೋರಿಂದ ಹೊರಗಡೆ ಬಂದಿದ್ದೆ, ಏನು ಮೇಡಮ್ ಸ್ವಲ್ಪ ಆದರೂ ಬುದ್ಧಿಲ್ಲ ನಿನಗೆ, ಮ್ಯಾನಸ್ ಇಲ್ಲ ಅಂದ್ಬಿಟ್ಟು ಬೈತಾರೆ. Who are you, ನೀವು ಯಾಕ್ರಿ ನನಗೆ ಪರ್ಮಿಷನ್ ಇಲ್ಲದೆ ನನ್ನ ಕ್ಯಾಬಿನಿಗೆ ಬರೋಕ್ಕೆ ಸಾಧ್ಯ ಅಂದ್ಬಿಟ್ಟು ದಿಶಾ ಮೇಲೆ ಕೂಗಾಡ್ತಾ ಇದ್ದರೆ, ಅವಳು ಮನುಷ್ಯಳು, ನಿಮ್ಮನ್ನ ದಿವಾನರ ಥರ ನೋಡ್ಕೊಳ್ಳೋಕ್ಕೆ ಇಲ್ಲೇನು ಅವಳು ಜವಾನ ಅಲ್ಲ ಆಯಿತಾ, ನೀವು ಏನ್ರಿ ಅಂದ್ಕೊಂಡಿದ್ದೀರಾ, ಅವ್ರವ್ರಿಗೆ ಸೆಲ್ಫ್ ರೆಸ್ಪೆಕ್ಟನ್ನು ಇರುತ್ತೆ, ನೀವು ಈ ರೀತಿ ಅವಮಾನ ಮಾಡೋದು ಸರಿಗಿರಲ್ಲ ಅಂದ್ಬಿಟ್ಟು ಸೌಂದರ್ಯಗೆ ಟಾಂಗ್ ಕೊಡ್ತಾಳೆ. ಇದರಿಂದ ರೂಪ ಬೇಜಾರಾಗ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಛೇ, ಏನು ಮಾಡೋದು, ಆ ರೂಪಗೆ ನಾನು ಫ್ರಸ್ಟ್ರೇಷನ್ನ ತೋರಿಸಿ ಅವ್ರಿಗೆ ನಾನು ಅವಮಾನ ಮಾಡೋಣ ಅಂತಂದರೆ ಈ ದಿಶಾ ಒಬ್ಬಳು ಬಂದು ಬಂದು ಅವಳಿಗೆ ಸಪೋರ್ಟ್ ಮಾಡ್ತಾಳೆ ಅಂದ್ಬಿಟ್ಟು ಬೇಜಾರಾಗ್ತಾ ಇರುತ್ತೆ. ಇನ್ನು ಇಲ್ಲಿ ರಾಹುಲ್ ಕೆಲಸ ಹುಡ್ಕೊಂಡು ಹೋಗ್ತಾ ಇರ್ತಾನೆ ಬೇರೆ ಕಡೆ ಸ್ಕೂಲ್ಗೆ. ಆಗ ನಿಂತ್ಕೋ ರಾಹುಲ್, ಅದು ನನಗೆ ಗೊತ್ತಿರೋ ಸ್ಕೂಲು, ನಾನು ರೆಕಮೆಂಡ್ ಮಾಡಲ ಅಂದ್ಬಿಟ್ಟು ಕೇಳ್ತಾ ಇರ್ತಾಳೆ ಅಚ್ಚು. ಬೇಡ, ನನಗೆ ಯಾರ ರೆಕಮೆಂಡು ಅವಶ್ಯಕತೆ ಇಲ್ಲ, ನನಗೆ ಕೆಲಸ ಸಿಗಬೇಕಂದ್ರೆ ನನ್ನ ಯೋಗ್ಯತೆಗೆ ಸಿಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ರಾಹುಲ್ ಹೋಗ್ತಾನೆ ಸ್ಕೂಲ್ಗೆ. ಇನ್ನೂ ಇಲ್ಲಿ ಅಕ್ಕನ ಪರಿಸ್ಥಿತಿ ನೋಡ್ಲಾರ್ದೆ ಅವಳಿಗೆ ದುಡ್ಡಿನ ಸಮಸ್ಯೆ ತುಂಬಾ ಇದೆ ಅಂತ ಗೊತ್ತಾಗುತ್ತೆ ದೀಪಾಗೆ. ಇದರಿಂದ ಅವಳಿಗೆ ಸ್ವಲ್ಪ ಆದರೂ ಸಹಾಯ ಮಾಡೋಣ ಅಂದ್ಬಿಟ್ಟು ಕಂತೆ ಕಂತೆ ದುಡ್ಡು ತೊಗೊಂಬಂದ್ಬಿಟ್ಟು ಇಲ್ಲಿ ರೂಪ ಇರುವ ಒಂದು ಪೀಜಿಗೆ ಬರ್ತಾಳೆ. ಆಗ ಅಲ್ಲಿ ಸ್ನಾನ ಮಾಡೋಕೆ ಹೋಗಿರ್ತಾಳೆ ಫ್ರೆಶ್ ಅಪ್ ಆಗೋಕ್ಕೆ. ಇಲ್ಲಿ ರೂಪ ನಮ್ಮ ಅಕ್ಕ ಇದ್ದಾಳ ಇಲ್ಲ ಅಂತಿದ್ರೆ ರೂಪ, ಓ ಹೌದಾ ಸ್ನಾನ ಮಾಡೋಕೆ ಹೋಗಿದ್ದಾಳೆ ಅಂತಾರೆ. ಸರಿ ಅವಳು ಬಂದಮೇಲೆ ಈ ದುಡ್ಡು ಕೊಟ್ಬಿಡಿ ಅಂದ್ಬಿಟ್ಟು ಕಂತೆ ಕಂತೆ ದುಡ್ಡು ಕೊಟ್ಬಿಟ್ಟು ದೀಪ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಏಯ್ ಯಾರೇ ಬಂದಿದ್ರು ನನ್ನ ಹುಡ್ಕೊಂಡು, ಯಾರ ಹತ್ರ ಮಾತಾಡ್ತಿದ್ರಿ ಅಂದ್ಬಿಟ್ಟು ರೂಪ ಕೇಳ್ತಾಳೆ. ಆಗ ನಿನ್ನ ತಂಗಿ ಬಂದಿದ್ಲು ಕಣೆ ಅಂದ್ಬಿಟ್ಟು ಅಂತಾರೆ. ಏನು ನನ್ನ ತಂಗಿನ, ಯಾರೇ ಅವಳು ಅಂತಂದು ಹೊರಗಡೆ ಬಂದು ನೋಡ್ತಾಳೆ. ಆಗ ಏ ಯಾಕೆ ಇಲ್ಲಿ ನಾನು ಬಂದೆ, ನಾನು ನೋಡಿಕೊಂಡು ಯಾಕೆ ಬರೋಕೆ ಹೋಗಿದೆ, ಯಾರು ಹೇಳಿದ್ ನಿನಗೆ ಅಂದ್ಬಿಟ್ಟು ಬೈತಾ ಇರ್ತಾಳೆ ರೂಪ. ಅದು ಅಕ್ಕ ನಿನಗೋಸ್ಕರ ಕಣೆ ನಾನು ಬಂದಿದ್ದು, ಹೇಗಿದೆಯಾ ಅಕ್ಕ ಅಂದ್ಬಿಟ್ಟು ಅಂತಿದ್ರೆ, ಏನೋ ಅಕ್ಕನ, ಯಾವಳೇ ನಿನ್ನ ಅಕ್ಕ, ನಿನ್ನ ಅಕ್ಕನೂ ಇಲ್ಲ ನನ್ನ ತಂಗಿನೂ ಇಲ್ಲ, ಸುಮ್ಮನೆ ಹೋದರೆ ಇಲ್ಲಿಂದ ಸರಿ, ನನಗೆ ಸಹಾಯ ಮಾಡೋಷ್ಟು ದೊಡ್ಡೋಳಾಗ್ಬಿಟ್ಟೆ ನೀನು, ನಿನ್ನ ದುಡ್ಡು ಯಾವನಿಗೆ ಬೇಕಾಗಿದೆ, ನನಗೆ ನನ್ನ ಕಾಲ ಮೇಲೆ ನಿಂತ್ಕೊಂಡು ದುಡಿಯೋ ಶಕ್ತಿ ತುಂಬಾ ಇದೆ, ನನಗೆ ನಿನ್ನ ಅವಶ್ಯಕತೆಯೂ ಇಲ್ಲ, ನಿನ್ನ ದುಡ್ಡು ಅವಶ್ಯಕತೆಯೂ ಇಲ್ಲ, ತೊಗೊಂಡ್ಬಿಟ್ಟು ಬೀಸಿ ಎಸ್ಬಿಡ್ತಾಳೆ. ಇದರಿಂದಾಗಿ ಅವಮಾನ ಆಗುತ್ತೆ ದೀಪಾಗೆ, ತುಂಬ ಬೇಜಾರಲ್ಲಿ ಮತ್ತು ತಾನು ಕೊಟ್ಟಿರೋ ದುಡ್ಡನ್ನೇ ತೊಗೊಂಡು ಮನೆಗೆ ಬರ್ತಾ ಇರ್ತಾಳೆ. ಏಯ್ ಏನೇ ನಿನ್ನ ತಂಗಿನೇ ಈ ರೀತಿ ಬೈದು ಅವಮಾನ ಮಾಡ್ತೀರ ಅಂತಿದ್ರೆ, ಏಯ್ ಸುಮ್ಮನೆ ರೇ, ನಿನಗೆ ಅವಳ ಬಗ್ಗೆ ಗೊತ್ತಿಲ್ಲ, ನನಗೆ ಅವಳ ರೂಪ ಕಂಡ್ರೆ ಇಷ್ಟ ಆಗಲ್ಲ, ಅವಳ ಫೇಸ್ ನೋಡು, ಅವಳನ್ನ ನನ್ನ ತಂಗಿ ಅಂದ್ಕೊಳ್ಳೋಕ್ಕೆ ನನಗೆ ಅಸಹ್ಯ ಆಗುತ್ತೆ ಅಂದ್ಬಿಟ್ಟು ರೂಪ ಅಂತ ಇರ್ತಾಳೆ. ಇನ್ನೇ ನರಸಿಂಹ ಕೆಲಸಕ್ಕೋಸ್ಕರ ಕೇಳ್ಕೊಂಬಂತ ಇದ್ದರೆ ಯಾರು ಕೂಡ ಬೀದಿಯಲ್ಲಿ ಕೆಲಸ ಕೊಡ್ತಾನೆ ಇಲ್ಲ. ಇಲ್ಲಿ ನಾಗರಾಜು, SP Nagaraj ಯಾವುದೇ ಕಾರಣಕ್ಕೂ ಯಾರಿಗೂ ಕೆಲಸ ಕೊಡಬೇಡ್ರಿ ನರಸಿಂಹ ಕುಟುಂಬಕ್ಕೆ, ನರಸಿಂಹಕ್ಕೆ ಅಂದ್ಬಿಟ್ಟು ವಾರ್ ಮಾಡಿರ್ತಾರೆ. ಇದರಿಂದ ಎಲ್ಲಿಗೆ ಹೋದ್ರೂ ನರಸಿಂಹಗೆ ಅವಮಾನ ಆಗ್ತಾ ಇರುತ್ತೆ. ಫೈನಲಿ ಇಲ್ಲಿ ಸೌಂದರ್ಯ ತುಂಬ ಕೋಪ ಬಂದಿದೆ ದಿಶಾ ಮೇಲೆ. ಇನ್ನು ಈಗ ರೂಪ ತನ್ನ ಅಕ್ಕನಿಗೆ ತಂಗಿಗೆ ಅವಮಾನ ಮಾಡ್ತಾ ಇದ್ದಾಳೆ. ದೀಪ ಈಗ ಏನು ತಾನೇ ನಿರ್ಧಾರ ತಗೊಳ್ತಾಳೆ, ಅಕ್ಕಿಗೆ ಸರಿಯಾದ ಪಾಠ ಕಲಿಸ್ತಾಳ ಇಲ್ಲ? ಚಿರು ಮನಸ್ಸಲ್ಲಿ ಹೇಗೋ ರೂಪ ಇಲ್ಲ ಅನ್ನೋ ಸತ್ಯ ಗೊತ್ತಾಯಿತು. ಆದಷ್ಟು ಬೇಗ ರೂಪಕ್ಕಿಂತ ಗುಣನೇ ಮುಖ್ಯ ಅನ್ನೋದು ಪ್ರೂವ್ ಮಾಡ್ತಾಳೆ. ಇನ್ನು ಸೌಂದರ್ಯಗೆ ಮತ್ತು ರೂಪಗೆ ಗೊತ್ತಾಗುತ್ತಾ ದೀಪನೇ ದಿಶಾ ಅನ್ನೋ ಸತ್ಯ? ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.